ಜೆಡಿಎಸ್ನ ಶಾಸಕ HD revanna ಅವರ ಬಂಧನದ ಹಿಂದೆ ದೊಡ್ಡ ತಿಮಿಂಗಲ ಇದೆ ಅಂತ ಮಾಜಿ ಸಿಎಂ ಎಚ್ ಡಿ Kumaraswamy ಅವರು ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ದೊಡ್ಡ ತಿಮಿಂಗಲ ಅಂತ ಹೆಸರಿಸಿದ್ದಾರೆ. ಎಷ್ಟು ದಿನ ಕೇವಲ ನಾಯಕರು, ಮಹಾನ್ ನಾಯಕರು ಅಂತೆಲ್ಲ ಹೇಳ್ತಾ ಇದ್ರು, ಆದ್ರೆ ಈಗ ದೊಡ್ಡ ತಿಮಿಂಗಲ ಇದೆ, ಇದು ರಾಜಕೀಯ ಪ್ರೇರಿತ ಒಂದು ಷಡ್ಯಂತ್ರ ಅಂತ ಹೇಳಿದ್ದಾರೆ. ಆ, ಮಾಜಿ ಸಚಿವ ಎಚ್ ಡಿ ರೇವಣ್ಣನವರ ಬಂಧನ ರಾಜಕೀಯ ಪ್ರೇರಿತ ಅಂತ ಮಾಜಿ ಸಿಎಂ ಎಚ್ ಡಿ Kumaraswamy ಕಿಡಿಕಾರಿದ್ದು, ಇದೆಲ್ಲದರ ಹಿಂದೆ ದೊಡ್ಡ ತಿಮಿಂಗಲವೇ ಇದೆ ಅಂತ ಗುಡುಗಿದ್ದಾರೆ. ತಮ್ಮ ನಿವಾಸದ ಬಳಿ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಅವರು, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ಕಳಂಕ ತರಲು ಈ ರೀತಿ ಮಾಡಿದ್ದಾರೆ ಅಂತ ನೇರವಾಗಿ ಆರೋಪಿಸಿದ್ದಾರೆ. ವಕೀಲರಾದ ದೇವರಾಜೇಗೌಡರನ್ನ ಈಗ ಒಂದು ಪ್ರಕರಣದಲ್ಲಿ ಸಿಲುಕಿಸಿ ಬಂಧಿಸಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಒಂದು ತಿಂಗಳಿನಿಂದ ಏನೆಲ್ಲ ಬೆಳವಣಿಗೆ ಆಯಿತು, ಆ ಆಡಿಯೋ ಮೂಲಕ ಸಿಕ್ಕಿಬಿದ್ದ ದೊಡ್ಡ ತಿಮಿಂಗಲವನ್ನ ಬಿಟ್ಟು ದೇವರಾಜೇಗೌಡರನ್ನ ಬಂಧನ ಮಾಡಿದ್ದಾರೆ ಅಂತ ಅವರು ಕಿಡಿಕಾರಿದ್ರು. ಇನ್ನು ವಿಡಿಯೋದಲ್ಲಿ ಬಂದಂತಹ ಮಹಿಳೆಯರ ಕುಟುಂಬಗಳ ಬಗ್ಗೆ ಸರ್ಕಾರಕ್ಕೆ ಅನುಕಂಪ ಅನ್ನೋದು ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾನು ಯಾರನ್ನು ವಹಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಮಾಹಿತಿ ತಂತ್ರಜ್ಞಾನದ ಈ ಕಾಲದಲ್ಲಿ ಅಪರಾಧಿ ನಿರಪರಾಧಿ ಆಗ್ತಾನೆ. ಸರ್ಕಾರಕ್ಕೆ ಆ ಬದ್ಧತೆ ಇದ್ದರೆ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಲಿ ಅಂತ ಅವರು ಹೇಳಿದ್ರು. ಇದನ್ನ ಬಿಟ್ಟು ರೇವಣ್ಣನ ಸುತ್ತ ತನಿಖೆ ಗಿರಿಕಿ ಹೊಡೆಯುವ ಅಗತ್ಯವಿಲ್ಲ. ಕುಮಾರಸ್ವಾಮಿ ಅವರು ರೇವಣ್ಣ ಕುಟುಂಬವನ್ನ ಮುಗಿಸಲು ನೋಡ್ತಾ ಇದ್ದಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ನ್ಯಾಯದ ಪರ ಇದ್ದೇನೆ, ಆ ಜೊತೆಗೆ ನೊಂದ ಮಹಿಳೆಯರ ಪರ ಇದ್ದೇನೆ ಅಂತ ಎಚ್ ಡಿ ಕೆ ಸ್ಪಷ್ಟಪಡಿಸಿದ್ರು. ಇದು ಬರೀ ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಒಬ್ಬ ಕೈ ಶಾಸಕ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಈ ತೆರೆಯ ಹಿಂದೆ ಬಹಳ ದೊಡ್ಡ ಆಟವೇ ನಡೀತಾ ಇದೆ ಅಂತ ಅವರು ಮತ್ತೊಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಒಂದು ಕಡೆ H D K D K Shi ಮಧ್ಯೆ ಸಾಕಷ್ಟು ವಾಗ್ದಾಳಿಗಳು ನಡೀತಾ ಇದೆ, ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ಈ ಮಧ್ಯೆ ಕೈ ಶಾಸಕನ ಈ ಹೇಳಿಕೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಿದೆ. ಕಿಡ್ನಾಪ್ ಕೇಸ್ನಲ್ಲಿ ಅಂದರ್ ಆಗಿದ್ದ ಮಾಜಿ ಸಚಿವ ಎಚ್ ಡಿ ರೇವಣ್ ರೇವಣ್ಣ ಅವರು ಇದೀಗ ಹೊರಬಂದಿದ್ದಾರೆ. ಆರು ದಿನಗಳ ನಂತರ ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಬಂದ ಮಾಜಿ ಮಿನಿಸ್ಟರ್ ಪೆನ್ಡ್ರೈವ್ ಪ್ರಕರಣಕ್ಕೆ ದಿನಕ್ಕೊಂದು ಹೊಸ ಟ್ವಿಸ್ಟ್ ಸಿಗ್ತಾ ಇದೆ ಅಂತ ಹೇಳಬಹುದು. ಇದು ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಕಾಂಗ್ರೆಸ್ ಶಾಸಕ ಯಾಕೆ ಹೇಳಿದ್ರು ಅನ್ನೋದರ ಬಗ್ಗೆ ಇದೀಗ ಪ್ರಶ್ನೆ ಎದ್ದೇಳ್ತಾ ಇದೆ. ದೊಡ್ಡ ತಿಮಿಂಗಲ ಸರ್ಕಾರದಲ್ಲೇ ಇದೆ ಅಂತ ದಳಪತಿ ಕುಮಾರಸ್ವಾಮಿ ಹೇಳಿದ್ರೆ ತಿಮಿಂಗಲವನ್ನ ಅವರೇ ನುಂಗ್ಲಿ ಅಂತ D C M D K Shi ಅವರು ವಾಪಸ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಇವರ ಮಾತಿನ ಗುಟ್ಟು ಅನ್ನೋದು ಈಗ ಎಲ್ಲೆಡೆ ಕೂಡ ಪ್ರಶ್ನೆ ಮೂಡ್ತಾ ಇದೆ. ಯಾರು ತಿಮಿಂಗ್ಲ? Prajwal Revanna pen drive viral ಪ್ರಕರಣದಲ್ಲಿ ಅಸಲಿ ತಿಮಿಂಗ್ಲ ಯಾರು ಅನ್ನೋದು ಇದೀಗ ಗೊತ್ತಾಗಬೇಕಾಗಿದೆ. ಇದು ರಾಜ್ಯ ರಾಜಕೀಯದಲ್ಲಿ ಒಂದು ಬಿರುಗಾಳಿ ಎಬ್ಬಿಸಿದಂತಹ ಪ್ರಶ್ನೆ. ಇಲ್ಲಿ ದಳಪತಿ ಟಾರ್ಗೆಟ್ ಡಿ ಕೆ she ಆದ್ರೆ ಡಿ ಕೆ she target ದಳಪತಿಯಾಗಿದ್ದಾರೆ. ಈ ಇಬ್ಬರಲ್ಲಿ ನಿಜವಾಗಿಯೂ ಯಾರು ತಪ್ಪಿತಸ್ಥರು ಅಥವಾ ಯಾರು ತಿಮಿಂಗಲ ಅನ್ನೋದು ಸದ್ಯ ಗೊತ್ತಾಗಬೇಕಾಗಿದೆ. ಇದರ ಅಸಲಿ ಸೂತ್ರಧಾರ ಅವರೇ ಅಂತ ಎಚ್ ಡಿ ಕೆ ಸಾಕಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ.